Welcome back to my YouTube channel. ನಾನಿವತ್ತು ಶೇರ್ ಮಾಡ್ತಿರೋ ರೆಸಿಪಿ ಬಂದು ಮೊಟ್ಟೆ ಬೋಂಡ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಮೊಟ್ಟೆನ ತಗೊಂಡು ಮೊಟ್ಟೆನ ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ 6 ಮೊಟ್ಟೆ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಮೊಟ್ಟೆ ಬೇಕೋ ಅಷ್ಟು ಮೊಟ್ಟೆನ ತಗೊಂಡು ನೀವು ಬೇಯಿಸ್ಕೊಬೇಕಾಗುತ್ತೆ. ಬೇಯಿಸಬೇಕಾದ್ರೆ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಪುಡಿ ಮತ್ತು ಈರುಳ್ಳಿ ಸಿಪ್ಪೆ ಹಾಕೋದ್ರಿಂದ ಮೊಟ್ಟೆ ಒಡೆಯಲ್ಲ. ಆದ್ದರಿಂದ ಆ ಥರ ಬೇಯಿಸ್ಕೊಂಡ್ರೆ ಒಳ್ಳೆಯದು. ನಿಮ್ಗೆ ಯಾವ ರೀತಿ ಇಷ್ಟನೋ ನೀವು ಆ ಥರ ಬೇಯಿಸ್ಕೊಳ್ಳಿ. ನಾನು ಮೊಟ್ಟೆ ಬೇಯಿಸಿ ಮೊಟ್ಟೆ ಸಿಪ್ಪೆ ಎಲ್ಲ ಎಡೆದು ಮೊಟ್ಟೆನ ಕ್ಲೀನಾಗಿ ಕಟ್ ಮಾಡ್ಕೊತಿದ್ದೀನಿ. ಕೆಲವರು ದಾರದಲ್ಲಿ ಕಟ್ ಮಾಡ್ತಾರೆ, ನಾನು ಕೂಡ ದಾರದಲ್ಲಿ ಮಾಡೋಕ್ಕೆ ಟ್ರೈ ಮಾಡಿದೆ, ಅದು ಆಗಲಿಲ್ಲ. ಚಾಕುವಲ್ಲೇ ನಿಧಾನಕ್ಕೆ ಕಟ್ ಮಾಡಿದ್ರೆ ಕ್ಲೀನಾಗಿ ಆಗುತ್ತೆ, ಯಾವುದೇ ರೀತಿ ಒಡಕ್ಲಾಗಲ್ಲ. ಕೆಲವರು ಇಲ್ಲ ಚಾಕುವಲ್ಲಿ ಮಾಡಲ್ಲ, ನಾವು ದಾರದಲ್ಲೇ ಮಾಡ್ತೀವಿ, ಎಕ್ಸ್ಪೀರಿಯೆನ್ಸ್ ಇದೆ ಅಂತ ಅಂದರೆ ನೀವು ದಾರದಲ್ಲೇ ಮಾಡ್ಬೋದು, ದಾರದಲ್ಲಿ ಕೂಡ ಮಾಡ್ಬೋದು ಅಂತ ಅಂತಾರೆ. ನನಗೆ ಬರಲಿಲ್ಲ ಅದು, ನಾನು ಆದ್ದರಿಂದ ಚಾಕುವಲ್ಲೇ ಕಟ್ ಮಾಡಿದೆ. ಚಾಕುವಲ್ಲಿ ಕೂಡ ಚೆನ್ನಾಗಿ ಬಂತು. ಇದನ್ನೆಲ್ಲ ಕಟ್ ಮಾಡಿದ್ದನ್ನ ನಾನು ಪಕ್ಕಕ್ಕೆ ಇಟ್ಟು ಈಗ ಮಸಾಲಾನ ಕಲಿಸ್ಕೊಳ್ಳೋಣ ಬನ್ನಿ. ಈ ಮಸಾಲ ಕಲಿಸ್ಕೊಳ್ಳೋಕೆ ಬೇಕಾಗಿರೋದು ಕಡಲೆ ಹಿಟ್ಟು, ಉಪ್ಪು, ಅಕ್ಕಿ ಹಿಟ್ಟು ಮತ್ತು ಸ್ವಲ್ಪ ಸೋಡಾ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ. ಈಗ 2 ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಈರುಳ್ಳಿ ಇಲ್ಲದೆ ನೀವು ಪ್ಲೈನಾಗಿ ಕೂಡ ಮಾಡ್ಕೊಬೋದು. ಈರುಳ್ಳಿ ಹಾಕಿ ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಈಗ ಸ್ವಲ್ಪ ಸೋಡಾ ಹಾಕ್ಕೊತಾ ಇದ್ದೀನಿ. ಅದು ಚಿಟಿಕೆ ಚಿಟಿಕೆ ಹಾಕಿದ್ರೆ ಸಾಕು, ಇಲ್ಲ ಎಣ್ಣೆನ ತುಂಬ ಅಬ್ಸರ್ವ್ ಮಾಡುತ್ತೆ. ನೆಕ್ಸ್ಟು ಸಾಲ್ಟ್ ಹಾಕ್ಕೊಂಡು ಒಂದೆರಡು ಸ್ಪೂನು ಅಕ್ಕಿ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ಅಕ್ಕಿ ಹಿಟ್ಟನ್ನ ಯಾಕೆ ಹಾಕೋದು ಅಂತಂದರೆ ಅದು ಕ್ರಿಸ್ಪಿಯಾಗಿ ಬರಲಿ ಅನ್ನೋ ರೀಸನಿಗೆ ಅಕ್ಕಿ ಹಿಟ್ಟನ್ನ ಹಾಕೋದು. ಅಕ್ಕಿ ಹಿಟ್ಟು ಹಾಕ್ಕೊಂಡ್ಮೇಲೆ ಸ್ವಲ್ಪ ಖಾರದ ಪುಡಿ ಹಾಕ್ತಾಯಿದ್ದೀನಿ, 1/4 ಟೀ ಸ್ಪೂನ್ ಅಷ್ಟೇ. ಏನಕ್ಕೆ ಅಂದರೆ ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ನಾವು ಖಾರದ ಪುಡಿನ ಸ್ವಲ್ಪನೇ ಸ್ವಲ್ಪ ಹಾಕಿದ್ರು ಸಾಕಾಗುತ್ತೆ, ಟೇಸ್ಟಿಗೋಸ್ಕರ ಅಷ್ಟೇ ಹಾಕೋದು. ಇವಾಗ ಕಡಲೆ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ನಾನು ಶಂಕರ್ ಬ್ರ್ಯಾಂಡ್ದು ಕಡಲೆ ಹಿಟ್ಟು ಯೂಸ್ ಮಾಡೋದು. ನಿಮ್ಗೆ ಯಾವುದು ಅವೈಲಬಿಲಿಟಿ ಇದೆಯೋ ನೀವು ಅದನ್ನು ಹಾಕ್ಕೊಳ್ಳಿ. ಗಟ್ಟಿಯಾಗಿ ಕಲಿಸ್ಕೊಬೇಕಾಗುತ್ತೆ, ತೀರ ತೆಳು ಥರ ಕಲಿಸ್ಕೊಳ್ಳೋಕೆ ಹೋಗಬೇಡಿ. ಗಟ್ಟಿ ಅಂದರೆ ಯಾವ ಥರ ಅಂತ ಅಂದರೆ ಪಕೋಡ ಮಾಡ್ತಾರೆ ಅಲ್ಲ, ಈರುಳ್ಳಿ ಪಕೋಡ, ಆ ಥರ ಫುಲ್ ಗಟ್ಟಿಯಾಗಿರಬೇಕು. ತೀರ ತೆಳು ಥರ ಮಾಡೋಕ್ಕೋದ್ರೆ ಮೊಟ್ಟೆಗೆ ಅದು ಬ್ಯಾಟರ್ ಅಂಟಲ್ಲ. ಆ ರೀಸನ್ನಿಗೆ ಈ ಥರ ಈ ಕನ್ಸಿಸ್ಟೆನ್ಸಿ ಇದ್ದರೆ ಓಕೆ ಅಂತಲೇ ಹೇಳ್ಬೋದು. ನೋಡಿ, ನಾನು ಕಲಸಿದ್ದೀನಿ, ಈ ಥರ ಇದ್ದರೆ ಬ್ಯಾಟರು ಸಾಕು. ನೋಡಿ, ಇಷ್ಟು ತಿಕ್ಕಾಗಿದ್ದರೆ ಸಾಕು. ಈಗ ಮೊಟ್ಟೆನ ಕಾಯಿ ಅದ್ರೊಳಗೆ ಹಾಕ್ಕೊಳ್ಬೇಕಾಗುತ್ತೆ. ಈಗ ಒಂದು ಬಾಣಲಿಗೆ ಎಣ್ಣೆ ಇಟ್ಕೊಂಡು ಅದನ್ನು ಬಿಸಿಗೆ ಇಟ್ಕೊತಾ ಇದ್ದೀನಿ. ಅದನ್ನು ತುಂಬ ಹೈ ಫ್ಲೇಮಲ್ಲಿ ಬಿಸಿ ಮಾಡೋಕ್ಕೆ ಹೋಗಬೇಡಿ, ಲೋ ಫ್ಲೇಮಲ್ಲಿ ಇಕ್ಕಿ ಬಿಸಿ ಮಾಡಿ. ಇಲ್ಲ ಅಂದರೆ ಎಣ್ಣೆಗೆ ಬಿಟ್ಟ ತಕ್ಷಣ ಮೇಲ್ಗಡೆ ಎಲ್ಲ ಬೆಂದು ಒಳಗಡೆ ಬೆಂದಿರಲ್ಲ ಮೊಟ್ಟೆ. ಆದ್ದರಿಂದ ಈಗ ನೋಡಿ, ಹಿಟ್ಟು ಬಿಸಿ ಮಾಡ್ಕೊತಿದ್ದೀನಿ ನಾನು. ನಾನಲ್ಲಿ 1200 ಇಟ್ಕೊಂಡಿದ್ದೀನಿ. ನಾನು ಕರೆಂಟ್ ಸ್ಟೌವಲ್ಲಿ ಮಾಡ್ತಿರೋದ್ರಿಂದ ಎಣ್ಣೆ ಕಾದ್ಮೇಲೆ ಎಗ್ನ ಬಿಟ್ಟು ಅದನ್ನು ಕೈ ಆಡಿಸ್ತಾನೆ ಇರಬೇಡಿ, ಒಡೆದೋಗೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ಒಂದೆರಡು ಸಲ ಕೈ ಆಡಿ ಬಿಟ್ಬಿಡಿ, ಅದೇ ಬೇಯುತ್ತೆ. ನೋಡಿ, ಫೈನಲ್ಲಿ ಮೊಟ್ಟೆ ಬೋಂಡ ರೆಡಿಯಾಗಿದೆ. ಇದನ್ನ ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ಕೊಡ್ಬೋದು, ಊಟದ ಜೊತೆ ಕಾಂಬಿನೇಷನ್ ಆಗಿ ಕೊಡ್ಬೋದು. ತುಂಬಾ ಇಷ್ಟಪಟ್ಟು ತಿಂತಾರೆ ಮನೆಯವರೆಲ್ಲ ಅಂತ ಹೇಳ್ಬೋದು. ಈ ಥರದ ಹೆಚ್ಚಿನ ವೀಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.